ಮಿಂಚಿನ ಟಿಕಳಿ ಹೆಂಡ ಮಂದ್ಯಾಗ ನೋಡತಾಳ ನನ್ನ ಒಳ್ಳಳ್ಳಿ. ಕಪ್ಪ ಬನದ ಮಾರಿ ಮ್ಯಾಲ ಎಷ್ಟರೇ ಕಳಿ, ಕಪ್ಪ ಬನದ ಮಾರಿ ಮ್ಯಾಲ ಎಷ್ಟರೇ ಕಳಿ. ನೋಡಕ್ ಬಂದಳ ನಮ್ಮೂರ ಜಾತ್ರಿ, ಹನಿ ಮ್ಯಾಲ ಹಚ್ಚಳ ಮಿಂಚಿನ ಟಿಕಳಿ, ಹಿಂಡ ಮಂದ್ಯಾಗ ನೋಡತಾಳ ನನ್ನ ಒಳ್ಳಳ್ಳಿ. ಕಪ್ಪ ಬನದ ಮಾರಿ ಮ್ಯಾಲ ಎಷ್ಟರೇ ಕಳಿ, ಕಪ್ಪ ಬನದ ಮಾರಿ ಮ್ಯಾಲ ಎಷ್ಟರೇ ಕಳಿ. ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ರಿ ನನಗಂತ್ರು ಈ ಹೆನ್ನಾಳಿನ ಸಂಬಂಧ ಸಾಕ್ ಸಾಕಾಗಿ ಹೋಗೈತಿ. ಅಲ್ಲ, ಒಂದು ನಸಕನ್ಯಾಗ ಎದ್ದ ಗಾಡಿ ತಂದು ತರ್ಬಿನಿಲಿ ಒಬ್ರು ಹತ್ತಲಕ್ ಇಲ್ರಿ. ನಮ್ಮ ಸಜಾಕನ ಮ್ಯಾಳಿಗೆ ನಾ ಒಟ್ಟ ಈಗ ಬರ್ತನೋ ಆಗ ಬರ್ತನೋ ಅತ್ತಾರ. ಎಲ್ಲಾರಿಗಿ ಹೇಳಿ ಹೇಳಿ ಸಾಕ್ ಸಾಕಾಗಿ ಹೋಗೈತ್ರಿ. ಬರ್ರಿ ಅವ್ವ ದೌಡವ, ಏ ಕಲ್ಲವ್ವ ಬರಾಗ ಮಲ್ಲವನ್ ಕರ್ಕೊಂಬಾರವ, ಏನ್ ಇಲ್ಲಕ ಬರಾಗ ನಿಂಬೆವನ್ ಕರ್ಕೊಂಬಾರ್ವಿ. ಮೊದಲ ಟೈಮ್ ತಡ ಆಗೈತೆ, ಒಂದ ನನಗ ಲೇಟ್ ಆದ್ರೆ ಬೇನ್ಯಾಗಳು ಮುರಿಯಪ್ಪ ಬಾರ್ಕೊಲ್ ತೊಗೊಂಡು ಹೊಲ ಎಲ್ಲ ಓಡ್ಸಾಡಿ ಬಡಿತಾನ. ಅಲ್ಲ, ಎನ್ನಾಳನ್ನು ಹೋದ ತೋಟಕ್ಕೆ ಬಿಟ್ಟು ಬರೋದ್ರ ನನಗನ್ಕು ಸಾಕ್ ಸಾಕಾಗಿ ಹೋಗತ್ ನೋಡ್ರಿ. ಹೋಗ್ಲಿ ಬಿಡು, ಯಾವ್ದೋ ಒಂದ್ ಹೆನ್ನಾಳ ಈ ಕಡೆ ಬರ್ಲಾತತಿ, ಬರ್ಲಿ ಬರ್ಲಿ. ಗಡಬಡ ಮಾಡಿ ಬಾರಣೆ ಹುಡುಗಿ ಆಡು ನಚ್ಚಿನ ಪಾನಿ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಿಪಾನಿ, ಆಡೋಣ ಚಿನಿಪಾನಿ, ಊರಾಗ ಅಚ್ಚುತನಾತಿ ಮನೆ. ಆಡೋಣ ಚಿನಿಪಾನಿ, ಊರಾಗ ಅಚ್ಚುತನಾತಿ ಮನೆ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಿಪಾನಿ, ಅಚ್ಚುತನಾತಿ ಮನೆ. ಆಡೋಣ ಚಿನಿಪಾನಿ, ಊರಾಗ ಅಚ್ಚುತನಾತಿ ಮನೆ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನು. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕೇಜಿನಾಗ ಚೀಸ್ ನಡ್ಸ್ಯಾನು. ನಮ್ಮ ಅತ್ತಿ ಮಗ ಕೇಜಿನಾಗ ಚೀಸ್ ನಡ್ಸ್ಯಾನು.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಮಾಡತಿ ಸಂಸಾರ.
ಹೌದಾ?
ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ದೂರ.
ಹೌದಾ?
ಕನಸಿನಾಗ ಈ ನನ್ನ ಗೆಳೆಯರ, ಈ ನನ್ನ ಗೆಳೆಯರ, ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ.
ಮಾಮ
ಹೇಳ ಹುಡುಗಿ,
ನಾ ಎಬಸ್ಲ್ಯಾ
ಎಬಸ್ ಎಬಸ್.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ. ಮಾಮ ನಿನ್ನ ಸಲುವಾಗಿ ಕೆಟ್ಟೈತಿ ತೇಲಿ,
ಹೇಳ ಹುಡುಗಿ. ಹೌದಾ?
ನಿನ್ನ ಸಲುವಾಗಿ ಕೆಟ್ಟೈತಿ ತೇಲಿ, ಗುಬ್ಬಿ ಬಾಳ ಅಂತೈತಿ ಚೋ ಚೋ ಚೋ, ಹಾರ್ನ ಹೊಡಿಬಾರ್ದ ಮಾವು ಕೌ ಕೌವ, ಗುಬ್ಬಿ ಅಂತೈತಿ ಚೋ ಚೋ ಚೋ, ಹಾರ್ನ ಹೊಡಿಬಾರ್ದ ಮಾವು ಕೌ ಕೌವ. ಸಿಟಿ ಬಾಜಲಿ ಗಾಡಿ ಸುಟ್ಟಿಲಿ, ಸಿಟಿ ಬಾಜಲಿ ಗಾಡಿ ಸುಟ್ಟಿಲಿ, ಅದ ಪದರ ಗೈಲನವರ, ಅದ ಪದರ ಗೈಲನವರ, ಪೊರಿಸರ ಜಪೋನ ದಾಂಡ ಘರ, ಪೊರಿಸರ ಜಪೋನ ದಾಂಡ ಘರ, ಪೊರಿಸರ ಜಪೋನ ದಾಂಡ ಘರ, ಪೊರಿಸರ ಜಪೋನ ದಾಂಡ.
ಏ ಹುಡುಗಿ, ನಾ ಆಡ್ತ ಕೇಳ, ನಾ ಎಬಸ್ಲೇನ?
ನೀನ ಎಬಸ್ಬೇಕು, ಕೆಪಾಸಿಟಿ ನಿನ್ನ ಕಡೆ ಐತಿ ಈಗ.
ಹಾ, ಎಬಸ್ತನ ಕೇಳ ಆಯ್ತ.
ಆಶೆ ಎಬ್ಸೋ ಕೆಪಾಸಿಟಿ ನನ್ನಲ್ಲಿ ಇಲ್ಲ. ಅವನ ಕಡೆ.
ನನ್ನ ಸಲುವಾಗಿ ನಮ್ಮ ಊರಾಗ ಬಾಳ ಹುಡುಗಿಯಾರ್ದ ಕೆಟ್ಟ ಐತೆ ತೇಲಿ.
ಹಾ ಹಾ ಹೌದು.
ನಾ ತಿಗನಿ ಬಿದ್ರಿಯ ಹೋರಿ ನನ್ನ ಕೈಯಾಗ ಸಿಕ್ಕಾರ ನೀ ಹೋದ್ರಿ. ನಾ ತಿಗನಿ ಬಿದ್ರಿಯ ಹೋರಿ ನನ್ನ ಕೈಯಾಗ ಸಿಕ್ಕಾರ ನೀ ಹೋದ್ರಿ.
ತಂಡಿ ತಂಡಿ ಹಬ್ಬದಾಗ ಕಿಂಡೆ ಕಿಂಡೆ ಜಂಪರ ಮಾಡಿನಿ ಫ್ಯಾಷನ್ನ, ಅರೇತ ಹುಡುಗರ ಮುದುಕರಿಗೆಲ್ಲ ಎನ್ಸಿದ ಟೆನ್ಷನ್ನ. 20 20 ಬಿಸಿಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ಸಕ ನೀ ಬಾರ, ಡೈರಿ ಮಿಲ್ಕ ಕೊಡಿಸಿ ಆಮೇಲೆ ಮಾವ ಆಡೋಣ ಜೋಕಾಲಿ. 20 20 ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ಸಕ ನೀ ಬಾರ, ಆನಿಗೊಂದೊಂದಾನಿ ಆಟ ಆಡಿ ಮ್ಯಾಗ ಬೇಕಾದ ನೀ ಕೇಳ.
ಏನು ಚಂದ ಹೊಲಿಸಿ ಹುಡುಗಿ ಜಂಪರ್ ಪೀಸ,
ಹೌದಾ?
ಕಾಣುವಾಗ ಒಳಗಿನ ಬೌಡಿ ಸಟ್ಟ.
ಆಹಾ,
ಏನು ಚಂದ ಹೊಲಿಸಿ ಹುಡುಗಿ ಜಂಪರ್ ಪೀಸ, ಕಾಣುವಾಗ ಒಳಗಿನ ಬೌಡಿ ಸಟ್ಟ. ಏನು ಚಂದ ಹೊಲಿಸಿ ಹುಡುಗಿ ಜಂಪರ್ ಪೀಸ, ಕಾಣುವಾಗ ಒಳಗಿನ ಬೌಡಿ ಸಟ್ಟ.
ಒಳಗಿನ ಲಂಗ ಕಾಣತತಿ. ಮುಂದಿಂದ ನಾ ಹೇಳ್ಬೇಕಲ್ಲ.
ಹಾ ಹೇಳ ತಗೋ, ಎಲ್ಲ ನಾನು ಮಾಡ್ರೆ ನಿನಗೋಟ್ ಬೇಕಲ್ಲ.
ಹಿಂದಿಂದ ಬರ್ಬೇಡ ಇವರ ಹಮ್ಮಿರ, ಜೀವನದಾಗ ಕಂಡೇ ಇಲ್ಲ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಮಾಡತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ? ಹಿಂದಿಂದ ಬರ್ಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲ ನನ್ನಂತ ಹುಡುಗ್ಯಾರ.
ಮಡಿಗಿ ಬಾರಗಿಡಿ ನಂದೈತಿ ಕೋರಿ ದಡಿ, ಮಡಿಗಿ ಬಾರಗಿಡಿ ನಂದೈತಿ ಕೋರಿ ದಡಿ, ದಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ, ದಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ.
ಹೌದ ಹೌದ. ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕ ಗೋಕಾಕ ಕರ್ದಂಟ. ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ನಿನ್ನ ಕೋಳಿ ಪುಚ್ಚ ತಿಂತೀನಿ ಗುಟಕ ಆಡ್ತೀನಿ ಮಟಕ.
ನಿನ್ನ ತಿನ್ನಬ್ಯಾಡ್ರಿ ನೀ ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ.
ಬಿಡ್ತೀನಿ ಬಿಡ್ತೀನಿ ಸಲುವಾಗಿ ಬಿಡ್ತೀನಿ, ನೀನೇ ನನ್ನ ಲವರ್ ನಮ್ಮ
I love you ರೀ, I love you ರೀ, I love you ರೀ, I love you ರೀ.
ಯಾದಿ ಮ್ಯಾಲೆ ಶಾದಿ ಮಾಡ್ಯಾರನ್ನ ಮದ್ವಿ, ಯಾದಿ ಮ್ಯಾಲೆ ಶಾದಿ ಆಡರನ್ನ ಮದ್ವಿ, ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಅದು ಹಂಗಲ್ಲ.
ಹೆಂಗ
ನಿನ್ನ ಪ್ರೀತಿ ಮಾಡಕ ಬಂದ ಕಾರಣ RCB ಅಭಿಮಾನಿ ಅದಿಯೋ ನೀನ.
ಹೌದು
ಕೈ ಬಿಡಬೇಡ ಕೈ ಬಿಡಬೇಡ, ಜೀವನ ಮಾಡಿದೀನಿ ಕಂಗಾಲ. ಕೈ ಬಿಡಬೇಡ ಕೈ ಬಿಡಬೇಡ, ಜೀವನ ಮಾಡಿದೀನಿ ಕಂಗಾಲ.
ಯಾಕ ಹುಡುಗಿ ಆಡ್ಲ ಪೂರಾರ
ನಿಂದ ಐತಲ್ಲ ನಿಂದ ಎಬಸ್ಕಿಗ. ಗದ್ದಲಾಗ ಬಂದ ಸಿಕ್ಕಿದಿ ಮಾಮ, ಆಗುದು ಮೈ ಕೈ ನೋವ, ತಡ್ಕೊಳಬೇಕ ಈಗ ನೋವ.
ಮುಕೋತೇನ್ ಈಗ ನಾವು
ಗದ್ದಲಾಗ ಬಂದ ಸಿಕ್ಕಿದಿ ಮಾಮ, ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ಈಗ ನೋವ.
ಕರಿ ಕಂಬಳಿ ಬುಡಕನಿ ಹಾಸ, ಕರಿ ಕಂಬಳಿ ಬುಡಕನಿ ಹಾಸ, ಮಾಡೋನು ಟೈಮ್ ಪಾಸ. ಕರಿ ಕಂಬಳಿ ಬುಡಕನಿ ಹಾಸ, ಮಾಡೋನು ಟೈಮ್ ಪಾಸ.
ಏನೋ ಎಬಸ್ಯಾರ ಗುಸು ಗುಸು ತಡಿ ಓ ಮರ್ರೆ, ಫಸ್ಟಿಗೆ ಬಂದಾಗ ಟೆನ್ಷನ್ ಕೊಡ್ಬೇಡ್ರಿ. ಮಾಮ
ಹೇಳು ಹುಡುಗಿ.
ನಾ ಎಬಸ್ಲ್ಯಾ?
ಎಬಸು.
ಎಬಸ್ತೀನಿ ಕೇಳ.
ತೋರ್ಸು.
ನಡುಬೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗಾಗಲಿಲ್ಲ, ನಿಮ್ಮ ಪಾಡಾನಲ್ಲ, ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಅಂಜಿಕೆ ನನಗಿಲ್ಲ.
ನಾನಲ್ಲ ಯಾರ ಅಂಜಿಕೆ ನನಗೆ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬಾದಾಮಿ ಪೋರಿ, ಬಾದಾಮಿ ಪೋರಿ ನೀ ಬಾಳ, ಬಾದಾಮಿ ಪೋರಿ ನೀ ಬಾಳ ನೈಸ, ನಾಟಕದ ಹುಡುಗಿ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ.
ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ಸಿಗಲಿ ಕುದುರೆ ಹುಡುಗರು ಕೊಡ್ತಾರ ಗೀತ. ಚಲಿವಿನ ಚಿತ್ತಾರ ಹೋಗೋಣ ಎತ್ತಾರ, ಚಲಿವಿನ ಚಿತ್ತಾರ ಹೋಗೋಣ ಎತ್ತಾರ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಹುಡುಗ ಬಾದಾಮಿ ಕ್ರಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಹುಡುಗ ಬಾದಾಮಿ ಕ್ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೀನಿ ಮನಸ್ಸಿಗಾತ ತ್ರಾಸ. ಕನಸ್ನಾಗ ಕಾಡಿ ಮಾಡಿದಿಲ್ಲ ನೋಡಿ ಸಿರಿದಿ ಮಂದಹಾಸ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಮನಿ ಮುಂದ ಹೋದರ ಮನಿ ಮೇಲೆ ಪೂರ್ಣ ಇರಿಯಾಗಿ. ನಾವೂರಗ ಇರಲೀಕ, ನಾವೂರಗ ಇರಲೀಕ, ಹುಡುಕಾಡಿ ತಾಯಾಗಿ, ಕರವಡಿ ಕಾಯೋದಾಗಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮನಿ ಮುಂದ ಹೋದರ ಮನಿ ಮೇಲೆ ಪೂರ್ಣ ಇರಿಯಾಗಿ.
ಗೊಡಚಿನ ಮಲಕಿ ಗೋಕಾಕ ಪಾಲ್ಸ ತೆಲುಗಿದು ನೆನಪಿಲ್ಲ, ಗೋಕಾಕ ಕರೆದಂತ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರೆಪಿನ ಕುಡಿದಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದಿನೆಲ್ಲ ಅಂಗಸೇನಂತ ತಿಳ್ಕೊಬೇಡ ನಿನ ಗೆಳೆಯ. ಕೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರಾದ ಮಪ್ಪನ ಕಾರ ಮುಟ್ಟತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಆಂಟಿ ಅಂತ. ಮದುವೆಗೆ ಒಂಟದಿ ಮಂಗಳವಾರ ದಿವಸ ಕರೀತಿ ಅಂತ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮಣಗಂಡ ನೋವ.
ಅರೆ ರೇ ಹುಡುಗಿ ಮಿಸ್ ಕಾಲ ಮಾಡೈತಿ, ಅರೆ ರೇ ಹುಡುಗಿ ಮ್ಯಾಸೇಜ್ ಕಳಿಸೈತಿ, ಅರೆ ರೇ ಹುಡುಗಿ ಮಿಸ್ ಕಾಲ ಮಾಡೈತಿ, ಅರೆ ರೇ ಹುಡುಗಿ ಮ್ಯಾಸೇಜ್ ಕಳಿಸೈತಿ.
ಆಡ್ಲ್ಯಾ?
ಹಾಡ ಹಾಡು,
ಬ್ಯಾಡ ಅಂತಾರ ಬಿಡು. ಮತ್ತ ಮುಂಜಾನೆ ಅಲ್ಲಪ್ಪ ಮಾಮ ಬ್ಯಾಡ ಅನ್ನಕತ್ತಾನಲ್ಲ.
ಏ ಹಾಡ ಹಾಡ, ಬ್ಯಾಡ ಅನ್ನಂಗಿಲ್ಲ ಯಾರು.
ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗದ ಕೊಡಿಸಿನಿ ಮೊಬೈಲ, ಬಡದಾಗ ಕುಂತಾಗ ಮಾಡ ನೀ ಬಿಡಿಯೋ ಕಾಲ, ನನಗ ಬಿಡಿಯೋ ಕಾಲ. ಕಬ್ಬಿನ ಮ್ಯಾಲ ಅಡ್ವಾನ್ಸ್ ತೆಗದ ಕೊಡಿಸಿನಿ ಮೊಬೈಲ, ಬಡದಾಗ ಅಂದಾಗ ನೀನು ಮಾಡ ಬಿಡಿಯೋ ಕಾಲ, ನೀ ಮಾಡ ಬಿಡಿಯೋ ಕಾಲ.
ನಾಗಿ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ, ಕಲ್ಲ ಹೊಡೆದಾಗಷ್ಟ ಬಾರಿ ಮಾವಿನಕಾಯಿ.
ಇಲ್ಲಿ ಮುಂದೆ ಬಾ, ಹಿಂದ್ ನಿಂತ ಏನ್ ಮಾಡಕತ್ತಿ? ಅದ ಹಂಗ ಲಾಯ ಬಸನ್ ಕೇಳಿಗ.
ಹಾ ಯಬಸ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಎಡತಿದ್ದೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೆಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಎಡತಿದ್ದೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡ ನಾ ಮೂರು ಬೆಟ್ಟ ನಿಂತಿಲ್ಲ. ಇನ್ನೊಬ್ರ ಮಣಿ ಮುರಿದ ಮೋಜ ನೋಡುವಂಗ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮಣಿ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತಾನ ನಿಮ್ಮನ. ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡೇ ಬಿಡ್ತೇನ ನಿಮ್ಮನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರೆ ಚಿಪ್ಪಾಡಗ ನೀನ ತೊಡತಿದ್ದೆ.
ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ
ಲವರ್ ಸತಾನಂತಾದ ಗುಂಡಿನ ಸಿಕ್ಕಂಗ ಕೊಂಡದ ಕುಡಿತಿದ್ದೆ.
ತಾಳಂತ ಅದೇ ಕುಡಿತಿದ್ದ ಗೆಳತಿ ಸತಾಳಂತ ಅದ ಗುಂಡಿನ.
ಲವರ್ ಸತಾನಂತಾದ ಸಿಕ್ಕಂಗ ಕುಣದ.
ಏ ಕಲಾಕ ಸಾಕ್ ಮಾಡುವ ನಿನ್ ಹಾಡ. ಬರೋ ಪುರ್ಸೊತ್ತಿಲ್ದ ಹಾಡನ ಶುರು ಮಾಡಿಲ್ಲ, ಮೊದ್ಲ ಲೇಟ್ ಆಗೈತೆ. ಹತ್ತು ಹತ್ತು ಗಾಡ್ಯಾಗ ಕಟ್ಟ ಮಾತ.
ಏನು ನನಗ ಕಟಮ ಹತ್ತಿ ಬಾ ಅಂತಿ?
ಮತ್ತಾರ ನಿಮ್ಮ ಮಾವು ಹತ್ತತಾಳನ? ಏ ಕಲಾಕ, ಏ ಅಲ್ಲ ಓಪ, ಈಗ ಪಕ್ಕದ ಮನಿ ಪದಾಕದಾಳ ಅಲ್ಲ ಪದ್ದು, ನೀ ಯಾವಾಗ ಮಂದಿದ ಹರಿಲಾಕ ಹೊಂಟಿ ಅತನ್ನ?
ಯಾಕ್ಲ ಮಗನ ತಿಂಡಿ ನಿಂದು ಏನಂತೈತಿ ಅನಸ್ತಾ ಇದೆಯ? ಚುಮ್ಮ ಚುಮ್ಮ ಎಲ್ಲೇ ನೋಡಿಲ್ಲ ಹೆಂಗೋ ಮಂದಿ ಕುಂತಾರ. ಆ ಮಂದ್ಯಾಗ ನಿನ್ನ ಕರ್ಕೊಂಡೋಗಿ ನಿನ್ನ ಆಟಗೆಡವಿ ನಿನ್ನ ಮ್ಯಾಗ ಕುಂತ ನಾ ಬಾಯಾಗ ಮಣಕೈಯ ತುರುಕ್ತೀನಿ ಬಲ ಹುಷಾರ ಮಗನ.
ಆ ಏನ ಹುಡುಗಿ, ಮೊದಲ ಮೊಳಕಾಲ್ ತುರುಕ್ತಿದ್ದಿ, ಈಗೇನು ಬರ್ಬರ್ತ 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 ಬೇಷ ಮೊಳಕೈಗೆ ಬಂದಿಲ್ಲ. ಯಪ್ಪೋ ದೇವ್ರ ಓದ್ಯಪ್ಪ, ಏನ ಏನೇನ್ರೇ ತುರುಕ್ತಾಳೋ ಏನ್ ಸುದ್ದಿ ಶಿವ ಶಿವ.
ಏ ದ್ಯಾಮೋಣ ಮಗನ, ಮತ್ತ ಸುಮ್ಮನ ಹಾದ್ಯಾಗ ಹೋಗೋ ಹೆಣ್ಮಕ್ಳಿಗೆ ಮಂದಿದು ಹರಿಯಾಕ ಹೊಂಟಿ ಅಂದ್ರ ಸುಮ್ಮನ ಬಿಡ್ತಾರ ಅಂತ ತಿಳಿದೇನ? ನಿಂದ ಕಿತ್ತು ನಿನಗ ಕೊಡ್ತಾರ ಹುಷಾರ ಮಗನ.
ಮತ್ತ ನಂದಕ್ಕಿಂತ ನನಗ ಕೊಡ್ಬೇಕು, ಮತ್ತೆ ನಿಂದ್ರಾಗ ಇಟ್ಕೋತೇನ?
ಏ ಅಲ್ಲಪ್ಪ, ನಂದು ಏನ ಅವಶ್ಯಕತೆ ಇಲ್ಲ ಇಟ್ಕೋದ್ರಾಗ.
ಆ ಇಟ್ಕೊಲಿಕ್ಕೆ ಸುಮ್ಕೊಂಡ್ರ ಆತ. ಅಲ್ಲ ಹುಡುಗಿ, ನೀ ಅದನ್ ತಪ್ಪು ತಿಳ್ಕೊಂಡಿ. ನಾ ಹೇಳಿದ್ರೆ ಕೇಳ, ಅಂದ್ರ ನೀ ಯಾರ್ದ ಹರಿಲಾಕ್ ಹೊಂಟಿ ಅಂದ್ರ ನೀ ಯಾರ್ದ ಹೊಲ್ದಾಗ ಹಸಿ ಮೆಣಸಿಕಾಯಿ ಹರಿಲಾಕ್ ಹೊಂಟಿ ಅಂತ ಹೇಳಿನಿ.
ಅಯ್ಯೋ ಶಿವನೇ ಶಂಭುಲಿಂಗ, ಯಾರ್ದು ಯಾಕ ಹರಿಯಾಕ ಹೋಗ್ಲಿ ಓ ಮಾಮ, ಇವನು ನನಗ ಪುರ್ಸೋತಿಲ್ಲ ಮೆಣಸಿನ್ಕಾಯಿ ಹರಿಯಾಕ. ನನ್ನ ಕೆಲಸನ ನನಗ್ ಸಾಕ್ ಸಾಕ ಹೋಗೈತಿ ಅಂದೆ.
ಹರದ್ರ ಏನ್ ತಪ್ಪಾತ್ ಬಿಡ ಹುಡುಗಿ, ಹರದ್ರ ಏನ್ ತಪ್ಪಾತ್ ಬಿಡ ಹುಡುಗಿ.
ಹೇಳ್ತೀನಿ ಆಮೇಲೆ.
ನೀ ದಗದಕ್ ಹೋಕನಂದ್ರ ನಾನು ನಿನ್ ಜೋಡಿ ಬರಾಕ್ ರೆಡಿನ. ನಿನ್ ಬರ್ನ್ಯಾಗ ನನಗೂ ಊಟಕ್ಕೆ ಕರ್ಕೋ ಕಟ್ಕೋ.
ಬರನೆ ಬರನೇನೋ ಐತಿ, ಆದ್ರ ಅದ್ರ ಮ್ಯಾಗಿನ ಮುಚ್ಚಳನ ಕಳ್ಕೊಂಡ್ ಕುಂತ ಬಿಟ್ಟಿನಿ ನಾನು.
ತೋರಿ ಅವನ ಈ ಹೆಂಗಸರು ಬುದ್ಧಿನ ಇಟ್ಟಾರಿ. ದಗದಕ್ವಾಗ ಪ್ಲೇಟ್ದಾಗ ಯಾರಿಗಾರ ಪಲ್ಯ ಹಾಕಿ ಕೊಟ್ಟಿರ್ತಾವ, ಆಕಿ ತಿಂದ ಕಿಸಿಂದ ಅದನ್ನ ಬರ್ನಿ ಬಾಯಿ ತನಗ್ ಮುಚ್ಕೊಂಡ್ ಕೊಟ್ಟಿರ್ತಾಳು. ಆಕಿ ಕೊಡಂಗಿಲ್ಲ, ಈಕಿ ತಗೊಳಂಗಿಲ್ಲ. ಹೋಗಲಿ ಬಿಡು ಹುಡುಗಿ, ಬರ್ನಿ ಟೋಪನ್ ಇರ್ಲಿಕ್ಕ ಏನಾತು, ಕಮ್ಮಗೊಂದ್ ಎರಡು ರೊಟ್ಟಿ ಕಟ್ಕೊಂಡ್ ಶಿಸ್ತಂಗ ಒಂದು ತೆಳ್ಳನ ಅರ್ಬಿ ಕಟ್ಕೊಂಬ.
ತಗೊಂಡ್ ಬಂದು
ತಗೊಂಬಂದು ಮತ್ತೇನ್ ಮಾಡ್ತಾರೆ? ಯಪ್ಪ ನಮ್ಮವ್ವ ದ್ಯಾಮವ್ವ ಅದಾಳ ಅಂದವ್ರಿಗೆ ಅದಾಳು, ಇಲ್ಲ ಅಂದವ್ರಿಗೆ ಇಲ್ಲ ಬಾಯವ್ವ. ತಗೊಂಬಂದಿಂದ ಏನೈತಿ, ನಿನ್ನ ಮಗ್ಗಲ್ದಾಗ ನನಗೂ ಎರಡು ಸಾಲ ಹಿಡುದು, ನಿನಗ ಎರಡು ಸಾಲ ಹಿಡುದು, ಆಜು ಬಾಜು ಕೂತ್ ಆರಾಮ್ಸ್ರಿ ಹೊಲ್ದಾಗ ಜಾನಪದ ಹಾಡ ಕೇಳ್ಕೊಂತ ಊಟ ಮಾಡಿ ನನ್ನ ಸಾಲಿನಾಗ ಏನಾರೇ ಬಂದ್ರ ಉದ್ದಂದ ನಿನ್ನ ಕೈಯಾಗ ಅಮಾತ ಎಬಿಸಿ ಕೊಡ್ತಾನ, ಅದನ್ನು ತಗೊಂಡು ಅಮಾತ ಮೂಗಿನಂತೆ ಹೋದ ಉಸ್ಸತ್ತೇಳಿ ನಾತ ಜಗ್ಗಿ ಅಮಾತ ನಿಂದ ಅರಿವಿ ತೆಗೆದು ಒಳಗಿಟ್ಕೊಂಡ್ಬಿಡು.
ಅಯ್ಯ ಬಪ್ಪರ್ರಿ ಮಗನ, ಹೂದಲಿ ಕೌಸ್ಗ ನೀ ಏನ್ ಬರೇ ಬರೇ ಮಾತಿನಿಂದನ ಎಲ್ಲ ಹೊಗಳಾಕತ್ತಿ ಬಿಟ್ಟಿಯಲ್ಲ ಮಗನ. ಏನೋ ಸಣ್ಣ ಪಾಪ ಕೂಸ್ ಅಂತ ಕರೆದು ಕಟ್ಟಿ ಮೇಲೆ ಕುಂದಿರ್ಸಿದ್ರ ಪಿಂಡ್ರಿ ಮಗ ಅಡ್ಗಿ ಕೋಣ್ಯಾಗ ಹೊಂಟ ನೀವ. ಯಾಕ ಅಪ್ಪಿ ಜೀವ ಇರ್ಬೇಕಂತೈತು, ಏನು ಹೋಗ್ಬೇಕಂತೈತು?
ಅಲ್ಲ ನಾವೊಂದ್ ಏನ್ರ ಹೇಳಿದ್ರೆ ನೀವೊಂದ್ ತಿಳ್ಕೊಂತಿಲ್ಲ, ಅಗಲಂತ ಅಣ್ಣ ಬಗಲಂತ ಆತಿತ್ತ ಹಂಗ ಆತಿದ. ಅಲ್ಲ ನಾ ಹೇಳಿದ್ದು ನನ್ನ ಸಾಲಿನಾಗ ಏನಾರೇ ಕೆಂಪನ ಮೆಣಸಿಕಾಯಿ ಬಂದ್ರ ಅದನ್ನ ತೆಗೆದ ನಿನ್ನ ಕೈಯಾಗ ಕೊಡ್ತಾನ, ಅದನ್ನ ಹೊಲದ ಓನರ್ ನೋಡುದ್ರಾಗ ನಿನ್ನ ಬಾಯಿ ಇಲ್ಲದ ಬರ್ನಿ ಏನೈತ್ಲೆ ಆ ಬರ್ನ್ಯಾಗ ಆ ಮಾತ ಮುಚ್ಚಿಟ್ಕೋ ತನ್ನೆ.
ಓ ಚೀ ಕಳ್ಳ
ಆ ಚೀಕ ಹೇಳಿ.
ಹಂಗಂದೇನು?
ಹ್ಞೂ ಮತ್ತೆ ಹೆಂಗ್ ತಿಳ್ಕೊಂಡಿ?
ನಾ ಬ್ಯಾರೆ ತಿಳ್ಕೊಂಡಿದ್ನ್ಯಾಳ. ಅದೆಲ್ಲ ಹೋಗ್ಲಿ ಬಿಡು. ವಾಸನಿ ನೋಡಿ ತೆಗೆದು ಒಳಗಿಟ್ಕೊಂದೆಲ್ಲ ಏನದು?
ಅಟ್ಟು ಗೊತ್ತಲ್ಲ, ದಡ್ಡಿ ಎಳೆ ದಡ್ಡಿ ಮೆಣಸಿನ್ಕಾಯಿ ಹೋದ ಮೂಗಿನಂತೆ ವಾಸನೆ ಜಗ್ಗಿದ್ರ ಮೆಣಸಿನ್ಕಾಯಿ ಎಷ್ಟ್ ಖಾರ ಐತೆ ಅಂತ ಗೊತ್ತಾಕೈತಿ ಅನ್ನೆ.
ಅಂದ್ರ ನಿಂದ ಗಿಡ್ಡ ಮೆಣಸಿನಕಾಯಿ ಐತೇನು?
ಏನಂದಿ?
ಅದ ಅದ ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ್ಡ ಇರ್ತಾವಿಲ್ರಿ ಅನ್ನಾರ, ಯಾರು ಕಾಣವಲ್ಲ, ಸ್ವಲ್ಪ ಲೈಟ್ ಡಿಮ್ ಮಾಡ.
ಹೌದು, ಮತ್ತ ಗ್ಯಾಡಿಗೆ ಮೆಣಸಿನ್ಕಾಯಿ ಗಿಡ್ಡ ಇರ್ತಾವ, ಖಾರ ಇರ್ತಾವು.
ಅದೆಲ್ಲ ಹೋಗಲಕ್ಕ. ಈಗ ನೀ ಎಲ್ಲಿಗೆ ಹೊಂಟಿ ಮೊದಲು ಅದನ್ನ ಹೇಳಿ.
ನಾ ಎಲ್ಲಿ ಹೋಲಿ ಹುಡುಗಿ, ನಂದು ಅದ ಡ್ಯೂಟಿ ಐತಿಲ್ಲ, ಬೆನ್ಯಾಗಳು ಹೊಲಕ್ಕೆ ಹೋಗಿ ಕಿಸಿಂದ ಹೆನ್ನಾಳ ಬಿಟ್ಟು ಬರೋದೈತಿ. ಅಕ್ಕ ಹಿಂಗ ಕೇಳತಿ ಸಣ್ಣಂಗಿ, ನನ್ನ ಕಡೆ ಏನಿತ್ತು ಮತ್ತೆ ಕೆಲಸ ನಿಂದು?
ಕೆಲಸ ಇತ್ತನ್ನಂತ ಕೇಳ್ತೀಯೇನೋ ಪಕ್ಕು ಮಾಮ?
ಯಪ್ಪೋ ಪಕ್ಕು ಮಾಮನ, ಯಾಕ ಹುಡುಗಿ ಹಿಂಗ ಮಾಮ ಮಾಮ ಅಲ್ಲತಿ, ಏನಂತ ಅರ್ಜೆಂಟ್ ಕೆಲಸ?
ತಡಿ ತಡಿ, ಅವಸರ ಮಾಡಬೇಡ, ನನ್ನ ಕೆಲಸನ ಅಂತದೈತಿ, ಏನೋ ಮಾಡಕ್ ಆಗಂಗಿಲ್ಲ. ಅನ್ನಂಗ ನೀ ಹಾವೇರಿಗೆ ಹೊಂಟಿ, ನಾನು ಹಾವೇರಿಗೆ ಹೊಂಟಿನಿ, ನಿಂದ ಏನಾರ ಗಾಡಿ ಇದ್ರ ತಗೊಂಡ್ ಬಾ ಅಂತ ಹೇಳಾಕತ್ತಿದ್ದೆ.
ಹಿಂಗ ನೀ ಹೊಕ್ಕನಂದ್ರ ನಾ ಎಲ್ಲಿ ಬ್ಯಾಡತನ ಹುಡುಗಿ, ನಿನಗ್ ಬೇಕಾದವನ ನನಗ್ ಬೇಕಾದಕ್ಕಿ ನೀ ಕರ್ದಿ ಅಂದ್ರ ಬರ್ಲಾರ್ದ ಇರ್ತಾನ, ಬಂದ ಬಿಡ್ತನ, ಬಂದ ಬಿಡ್ತಾನ ಹುಡುಗಿ ಗಾಡಿ ತಗೊಂಡ. ಮತ್ತ ಎದಕ್ಕ ಹೊಂಟಿ ಏನು ಸಮಾಚಾರ ಗೊತ್ತಾಗ್ಲಿಲ್ಲ.
ಎದಕ್ಕಂತ ಏನ್ ಕೇಳ್ತಿ ಬಿಡು ಮಾಮ, ಹಗಲಿ 12 ತಾಸು ಫೋನ್ ಮಾಡ್ತಾರ. ಅವಿ ಎಲ್ಲಿದಿ ಲಗುನ ಬಾ, ಅವಿ ಎಲ್ಲಿದಿ ಲಗುನ ಬಾ ಅಂತಾರ.
ಮುಂಜಾನೆ ಬಿಡಂಗಿಲ್ಲ, ರಾತ್ರಿನೂ ಬಿಡಂಗಿಲ್ಲ. ರಾತ್ರಿ ಮಕ್ಕೊಂಡಿರ್ತೀನ್ಲೇ, ಅವಾಗ ಫೋನ್ ಹಚ್ತಾರ, ಮೇಡಮ್ ಎಲ್ಲಿದ್ರಿ ಮೇಡಮ್, ಜಲ್ದಿ ಅರ್ಜೆಂಟ್ ಬಂದ್ಬಿಡ್ರಿ ಮೇಡಮ್ ಅಂತಾರ.
ಹಾ. ಯಪ್ಪೋ.
ತಡಿ ಹೇಳ್ತೀನಿ, ಅವ್ರ ಏನ ಕರೆದಿರ್ತಾರಲ್ಲ ಅದ ಊರುಪನ್ಯಾಗ ನಾನು ರಾತ್ರಿ ಹೋಗಿರ್ತೀನಿ. ಒಬ್ರು 1000 ಕೊಟ್ಟಿರ್ತಾರ, ಇನ್ನೊಬ್ರು 500 ಕೊಟ್ಟಿರ್ತಾರ.
ಹಾ ಹಾ.
ಹಾ, ಅಲ್ಲಿ ಹೋಗಿ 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 ನನಗಂತೂ ಸಾಕ್ ಸಾಕ ಹೋಗೈತ್ ನೋಡಂತಿನ್ನ.
ಓ ಅವನ ಅಡ್ಡಿ, ನೀ ಮಾಮ ಮಾಮ ಅಂದಂಗ ಗೊತ್ತಾಗಿತ್ತ ಯವ್ವ ನನಗ. ಅಲ್ಲ, ಈಕಿ ರಾತ್ರಿ ಹಗಲ ದಂಧೆ ಮಾಡ್ಲಕ್ಕ ನಾ ಈಕಿನ ಓದ್ ಕಿಸಿಂದ ಹಾವೇರಿಗೆ ಬಿಡ್ಬೇಕತ್ತ. ಅಯ್ಯೋ ದೇವ್ರೇ ಶಿವ ಶಿವ.
ಯಾಕ ಪಕ್ಕು ಏನಾತು, ನೀ ಒಂದ ಕಡೆ ನಿಂದ್ರ ಹಂಗ್ಯಾಕ ಅಳಗಾಡಕತ್ತಿ?
ಮತ್ತೆ ನೀ ಮಾಯ್ಕರೆ ಬಿಡ್ಲ, ಮತ್ತೆ ಏನ್ ಮಾಡ್ಲ?
ನೀ ನಿಂತು ಮಾತಾಡ್ಬೇಕು, ಇಂಟ್ರೆಸ್ಟ್ ಬರ್ತೈತಿ. ಒಳ ಮಳ ಕಳ್ಳ ಕಟ್ಟಿರ್ತಿರ್ತಾರಲ್ಲ ನಮ್ಮನ್ನ ಅಡ್ಡಾಡಕತ್ತಿ.
ಹಂಗ ಬೆಚ್ಚ ಹಾಕಿದಾಗ ನಡು ಹೊಲ್ದಾಗ ನಿಂದ್ರಬಾರ್ದು, ತಿರ್ಗಾಡ್ಬೇಕತ್ತ.
ತಿರ್ಗಾಡ್ ತಿರ್ಗಾಡ್ ಯಾಕೆ ಏನಾತ ಅಂತ ಕೇಳಿದೆ.
ಹಾ, ಏನ್ ಆಕೈತಿ ಏನೈತಿ ಅವ್ರಿಗೆ? ನಂದು ಆಳುಗಳು ಬಿಟ್ಟು ಬರ್ತಾರೋ ಮತ್ತೆ ಅದಕ್ಕೆ ಕೆಲಸ ಏನೈತೆ ತಾಯಿ? ಅದಕ್ಕ ಇಂಥ ದಂಧ ಮಾಡ್ಲಕ್ಕ ದಿನ ಹಗಲ ರಾತ್ರಿ ಹೋಗಾಕ್ ನೀ ನಾ ನಿನ್ನ ಗಾಡಿ ಮೇಲೆ ತಂದು ಬಿಡ್ಬೇಕ, ಹೆಂಗಾರ ಮಾಡ್ಬೇಕು ಶಿವ ಶಿವ ಅನ್ನೆ.
ಯಾರ ಏನ್ ಮಾಡೋದು ಮಮ್ಮ, ನನ್ನ ಹಣೆ ಬರ ಕೆಟ್ಟ ಐತಿ. ಅವನವನ ಎಲ್ಲಾರು ಪ್ರೆಗ್ನೆಂಟ್ ಇರ್ತಾರಲ್ಲ ಹೆಣ್ಮಕ್ಳು, ಡಿಲಿವರಿಗೆ ಕರ್ಕೊಂಡು ಹೋಗಿ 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 ನನಗಂತೂ ಸಾಕ್ ಸಾಕ ಹೋಗೈತಿ. ಈ ಆಶಾ ಕಾರ್ಯಕರ್ತೆ ಕೆಲಸ ಯಾಕೆ ಮಾಡಾಕತ್ತೀನಿ ಅಂತ.
ಅಗ್ಗೋ ಅವನ ಅಡ್ಡಿ, ಹಿಂಗ ಕರೆಕ್ಟ್ ತಿಳಿಸರ ಹೇಳ ಹುಡುಗಿ. ನನಗ ಒಟ್ಟ ಹೋಗಿ ಜೀವ ಬಂತಲ್ಲ, ನಾ ಒಳ್ಳೆ ಗಾಬರಿ ಆಗಿದ್ನಿ. ಹೋಲ್ ಬಿಡು, ಈಗ ಯಾರು ಡೆಲಿವರಿ ಮಾಡಕ್ ಹೊಂಟಿ?
ಅದಕ್ಕ ಈ ಕೆಲಸನ ಬಿಟ್ಟು ಬಿಡ್ಬೇಕಂತ ಮಾಡಿ ನಾ ಆಶಾ ಕಾರ್ಯಕರ್ತೆ ಕೆಲಸ ಅಂತಿನ್ನ.
ಆತ ಹೋಲ್ ಬಿಡು ಹುಡುಗಿ, ಏನಂದಿ ಏನೋ ಹೇಳು.
ಈ ಕೆಲಸನ ಬಿಟ್ಟು ಬಿಡ್ಬೇಕಂತ ಮಾಡಿ ನಾನು.
ಯಾಕ ಈ ಕೆಲಸ ಬಿಟ್ಟು ಏನ ಎಮ್ಮಿ ಸೋಲಕ್ ಹೋಗ್ಬೇಕೈತಿ ಏನ ಮತ್ತ ದನ ದವಾಖಾನಿಗೆ? ಇನ್ನೋಡ ಹುಡುಗಿ, ಕಾಮಗ ಯಾರ್ದೋ ಹೊಟ್ಟಿ ಯಾರೋ ತುಂಬಿರ್ತಾರ, ಅದನ್ನ ಹೋಗಿ ನೀ ಖಾಲಿ ಮಾಡ್ಕೊಂಡ್ ಬರ್ತಿ. ಇಟ್ಟ ನಿನ್ ಕೆಲಸ, ಸುಮ್ಮ ಆರಾಮೈತಿ, ಇದನ್ನ ಮಾಡ್ಕೊಂತ ಆರಾಮ್ ಹೋಗ.
ಆಯ್ತು ಬಿಡು, ನೀ ಹೇಳ್ದಂಗ ಮಾಡ್ತೀನಿ, ನೀ ಏನ್ ತಲೆ ಕೆಡಿಸ್ಕೋಬೇಡ. ಅನ್ನಂಗ ಮಗ್ಗಲ ಮನಿ ಮಲ್ಲ ಒಂದು ಡಿಲಿವರಿ ಡೇಟ್ ಇವತ್ತ ಕೊಟ್ಟಾರ, ದವಾಖಾನಿ ಕರ್ಕೊಂಡು ಹೋಗ್ಬೇಕು, ನಡಿ ಗಾಡಿ ತಗೊಂಡ್ ಬಾ.
ಆತ ಹೋಗೇ ಬಿಡು, ಮತ್ತೆ ತಡ ಮಾಡ್ತಿ 10 ಗಾಡಿ ಮೇಲೆ.
ಆತ
ನಿನ್ನ ಮಾರಿ ನೋಡ್ದಂಗ ಆಗೈತಿ, ನಿನ್ನ ಮಾರಿ ನೋಡ್ದಂಗ ಆಗೈತಿ. ಈ ಸುಂದ್ರಿಯಲ್ಲಿ ಸಿಗತಿ,
ಬಾಳ ವರ್ಷಕ್ ಸಿಕ್ಕೀನಿ, ಏನ್ ಮಾತಾಡ್ತಿ ಮಾತಾಡು.
ನಿನ್ನ ಜೊತೆ ಕಬಡ್ಡಿ ಆಡುದೈತಿ.
ನಿನ್ನ ಜೋಡಿ ಮಾತಾಡು.
ಈ ಸುಂದ್ರಿಯಲ್ಲಿ ಸಿಗತಿ, ನಿನ್ನ ಜೊತೆ ಕುಕ್ಕುವುದು ಐತಿ.
ಅವ್ರ ರೆಡಿಲ್ಲ.
ಹೊರಗಿಚ್ಚುಗಳಿಗಲೇ
ಆತಾಳ ಹುಡುಗಿನ ಆಟ ದೌಡು ಹೆಣ್ಣಾಳ್ ಬಿಟ್ಟು ಬರ್ತಾನ ನಟ್ಟ.
ನೀ ಒಂದು ಮಿಸ್ ಮಾಡಿದ್ದಿ ನೋಡು.
ಏನ್ ಹೇಳು?
ಆಕಿ ಹೆಂಗ ಪ್ರೆಗ್ನೆಂಟ್ ಆದ ಮೊನ್ನೆರಾಗಿದ್ದಿಲ್ಲ.
ಅದ ಆಗೈತೆ ಕರೆ, ಅಲ್ಲಿ ಒದ್ರಾಡ್ಲತ್ತಾರ ಈಗ ಟೈಮ್ ಇಲ್ಲ, ಅದಕ್ಕೆ ಮುಂದೆ ಏನ್ ಹೇಳು?
ಅವನೋಣ ಮೇಣ ಮಾತ್ ಮರ್ತ ಬಿಟ್ಟವ ಅಂತ. ಹಾ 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 ಅಂತೂ ಈ ಪಕ್ಕು ಮಾಮ ಬಾಳ ಚಲೋ ಇಲ್ರಿ, ಚಲೋ ಅದನಿಲ್ರಿ. ಹೆಣ್ಮಕ್ಳು ಅಂದ್ರ ಬಿದ್ದು ಸಾಯ್ತಾನ ನೋಡ್ರಿ. ಅಲ್ರಿ ಮಾತಿನ್ಯಾಗ.